ಈಗಾಗಲೇ ನಿಮಗೆ ಗೊತ್ತಿರ್ತಕ್ಕಂಥ ಮಾತೈತಿ.
ಹೌದು.
ಶ್ರೇಷ್ಠ ಕಲಾವಂತರು ಹೇಳಿದ್ರ ಅವರು.
ಏನ್ ಹೇಳಿದ್ರಿಪ್ಪ?
ಅಫ್ಜಲ್ಪುರದವರು ಈಗ ಕೂರ್ಗಿ ಕೊಳ ಕಟ್ಟ್ಯಾರ, ಹ್ಯಾಂಗ ಬಿತ್ತಾರ ಅವ್ರು ಬಿತ್ತುವ ತೋಲಿ
ಕಟ್ಟ್ಯಾರ, ಹೌದ್ ಹೌದು. ಹಿಂದ
ನಮ್ಮದು ಬಳಸಾಲ ಇರ್ತದ ಅಂತಕ್ಕಂಥದ್ದು ಮಾತ ಹೇಳ್ಯಾರ.
ಹೇಳ್ಯಾರಲ್ರಿಪ್ಪ. ಹೌದ್.
ಅದಕ್ಕೆ ಇರ್ಲಿ ಇವತ್ತ ನಮ್ಮ ಸರಿಜೋಡಿ ಕಲಾವಂತರು ಬಹಳ ಶಾಣ್ಯರದಾರ ಭೀಮಣ್ಣವರು.
ಇರ್ಲ್ರಿಪ್ಪ. ಹೌದ್ ಹೌದ್, ಶಾಣ್ಯರ್ ಹಾರಲ್ರಿಪ್ಪ.
ಅನುಭವಿಗಳದಾರ.
ಹೌದು.
ಆ ಇಂಗಳಗಿ ಗ್ರಾಮ ಅಂದ್ರೆ ಸಾಮಾನ್ಯ ಗ್ರಾಮ ಅಲ್ಲ.
ಹೌದ್ ಹೌದ್, ಎಂತದ್ರಿಪ್ಪ ಗ್ರಾಮದು?
ಅದು ಪರಮ ಪಾವನ ಪುಣ್ಯಕ್ಷೇತ್ರ ಅದ ಅದು.
ಹೌದ್ ಹೌದ್.
ಅಲ್ಲಿ ಶನ್ನಗೊಂಡ ಮುತ್ಯ ಅಂತೇಳಿ ಆಗಿ ಹೋದ್ರ ಅವರು.
ಹೌದು.
ಉಂಡು ಊಟ ಹೇಳ್ಯಾರ, ಕಂಡು ಕನಸು ಹೇಳ್ಯಾರ, ಪಾತಾಳದಾಗಿನ
ಏನ್ ಹೇಳ್ಯಾರಿಪ್ಪ?
ಕೈಲಾಸದಾಗಿನ ಸುದ್ದಿ ಹೇಳ್ಯಾರ ಅವರು.
ಹೌದ್ ಹೌದು.
ಸತತವಾಗಿ ಇಂಗಳಗಿ ಊರಾಗ ನಾವು ಬಹುಶಃ ಒಂದು ಏಳೆಂಟು ಸಲ ಕಾರ್ಯಕ್ರಮ ಕೊಟ್ಟಿರ್ಬೇಕಲ್ಲಿ.
ಹೌದ್ ಹೌದ್, ಹೆಚ್ಚೇ ಆಗ್ಯಾವ್ರಪ್ಪ, ಕಮ್ಮಾಗಿಲ್ಲ.
ಹೌದು ಹೌದು ಹೌದು.
ಅಲ್ಲಿ ಜ್ಞಾನಿಗಳದಾರ.
ಹೌದು.
ಆ ನಮ್ಮ ಕೆಂಚು ಮಾಸ್ತರ್ ಅನುಭವಿಗಳದಾರ.
ಹೌದು.
ಅವ್ರಿಗೊಂದು ಪ್ರಶ್ನೆ ಕೇಳಬೇಕಾಗ್ಯದ ಭೀಮಣ್ಣ.
ಎಂತದ್ರಿಪ್ಪ ಪ್ರಶ್ನೆ?
ಏನು ಪ್ರಶ್ನೆ ಅಂತ ಕೇಳಿದ್ರ
ಹೌದ್ ಹೌದು, ಒಂದು ಕೇಳ್ರಿ ಒಂದು.
ಒಂದೇ ಕೇಳಬೇಕಾಗ್ಯದ.
ಹೌದ್ ಹೌದು.
ಬಾಳ ತವಲಿ ಕೇಳಿ ನಾನು, ಬಾಳ ಮಂದಿ ಕೇಳಿ ನಾನು, ಯಾರು ಇದಕ್ಕೆ ಅನುಸಾರ ಮಾಡಿಲ್ಲ.
ಹೌದು. ಹೌದ್ ಹೌದು. ಹೌದು.
ಆ ಮಾಡೋ ಪ್ರಯತ್ನನೂ ಮಾಡಿಲ್ಲ, ಅವ್ರಿಗೆ ಬರಂಗಿಲ್ಲ ಅವರಿಗೆ.
ಹೌದ್ ಹೌದು, ಇವ್ರು ಹೇಳ್ತಾರ್ರಿಪ್ಪ ಶಾಣ್ಯರು ಯಾರ ಮಂದಿಗೆ.
ಇವ್ರು ಹೇಳ್ತಿರ್ಬಹುದು ಅಂತೇಳಿ ಕೇಳ್ಬೇಕಾಗ್ಯದ.
ಹೌದ್ ಹೌದು.
ಏನ್ ಪ್ರಶ್ನೆ ಅಂತ ಕೇಳಿದ್ರ,
ಏನ್ರಿಪ್ಪ?
ಕೈಲಾಸದೊಳಗ ಯೋಗಿನಾದ ಮೋಕ್ಷಿದ್ದೇಶ್ವರ ಅಮೋಘವಾಗಿರ್ತಕ್ಕಂಥ ಭಕ್ತಿಯನ್ನು ಮಾಡ್ದ.
ಏ ಮಾಡನಲ್ರಿಪ್ಪ.
ಭಕ್ತಿ ಹೆಚ್ಚಾಯ್ತು.
ಏ ವಾಜ್ಯ ಐತ್ರಿಪ್ಪ ಅದು.
ಭಕ್ತಿ ಹೆಚ್ಚಾಗಿದ್ರ ಸಲುವಾಗಿ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಪುಣ್ಯದ ಮಕ್ಕಳಾಗಿ ಹುಟ್ಟಿ ಬಂದ್ರು.
ಹೌದು. ಹೌದ್ ಹೌದ್ ಹೌದು.
ಯಾವ ಮಕ್ಕಳು?
ಪುಣ್ಯದ ಮಕ್ಕಳಾಗಿ
ಪುಣ್ಯದ ಮಕ್ಕಳಾಗಿ ಹುಟ್ಟಿ ಬಂದ್ರು.
ಹೌದ್.
ಆ ಮೂರು ಮಂದಿ ಪುಣ್ಯದ ಮಕ್ಕಳು ಅಮೋಘಸಿದ್ಧ ಮರ್ತ್ಯ ಲೋಕಕ್ಕೆ ಬಂದ ಕೂಡಲೇನೆ
ಏನು ಮಾಡಿದ್ರಿಪ್ಪ?
ಇಲ್ಲಿ ನಾಲ್ಕು ಮಂದಿ ವರವಿನ ಮಕ್ಕಳು ಹುಟ್ಟಿ ಬಂದ್ರು.
ಯಾರ್ಯಾರಿಪ್ಪ ಅವರು?
ಅವತಾರ ಹೌದು ಸಿದ್ಧ ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರ್ಯಗೌಡ ಸೋಮಣ್ಣ ಮುತ್ಯ, ಕಡಿ ಹುಟ್ಟು ಕಣ್ಣು ಮುತ್ಯ, ಒಬ್ಬಾಕಿ ಹೆಣ್ಮಗಳು ರೆಬಕಾದೇವಿ.
ಕಣ್ಣು ಮುದ್ದೆ. ಹೌದು.
ಈ ಕಡೆ ರೆಬಕಾದೇವಿ ಅಂತೇಳಿ ಕರೀತಾರ, ಆ ಕಡೆ ಚಿಕ್ಕೋಡಿ ಭಾಗದಾಗ ಜನ್ನವ ಅಂತೇಳಿ ಕರೀತಾರ.
ಹೌದ್ ಹೌದ್ ಹೌದು, ಜನ್ನಾಬಾಯಿ.
ಹಾ, ಜನ್ನವ ಅಂತೇಳಿ ಕರೀತಾರ.
ಹೌದ್ ಹೌದು.
ಇಲ್ಲಿ ಅವತಾರ ಹೌದು ಸಿದ್ಧ ಒಂದನೇದವ, ಬಿಳಿಯನ ಸಿದ್ಧ ಎರಡನೇದವ.
ಹೌದು. ಮೂರನೇದವ
ಏ ಯಾವ ಬ್ಯಾಡ.
ಅದು ಬೇಡ ಅಲ್ಲಿಗೆ.
ಹಾ ಹಾ.
ಬಿಳಿಯನ ಸಿದ್ಧನ ಹೊಟ್ಟಿಲೆ ಎರಡನೇ ಮಗ ಹೊನ್ನಮೊಳೆದ ಹೋಗ್ಸಿದ್ದ ಅಂತೇಳಿ ಹುಟ್ಟಿ ಬಂದ.
ಹೌದ್ ಹೌದ್ ಹೌದು.
ಯಾವ ಸಿದ್ಧ?
ಯಾವ ಸಿದ್ರಿಪ್ಪ?
ಹೊನ್ನಮೊಳೆದ ಹೋಗ್ಸಿದ್ದ.
ಹೌದು.
ಹೊನ್ನಮೊಳೆದ ಹೋಗ್ಸಿದ್ದಂದ ಲಗ್ನ ಆಯ್ತು.
ಹೌದು, ಹೆಂಗೈತ್ರಿ ಲಗ್ನ?
ಬಾಳ ಚಂದ ಆಯ್ತು.
ಬಾಳ ಚಂದ ಐತ್ರಿ.
ನಾಡ ಸಂಚಾರ ಮಾಡ್ಬೇಕಲ್ಲಕತ್ತ, ದೇಶ ಸಂಚಾರ ಮಾಡ್ಬೇಕಲ್ಲಕತ್ತ.
ಹೌದು.
ಆ ದೇಶ ಸಂಚಾರ ಮಾಡ್ಬೇಕಂತೇಳಿ ಮುತ್ಯನ ಬಲ್ಯಕ್ಕ ಬಂದ.
ಹೌದ್.
ಮುತ್ಯ ಯಾರು?
ಅಮೋಘ ಸಿದ್ಧ.
ಅಮೋಘ ಸಿದ್ರಿಪ್ಪ.
ಅಮೋಘ ಸಿದ್ಧನ ಬಲ್ಯಕ್ಕ ಬಂದು ಕೇಳ್ತಾನ, ಮುತ್ಯ, ನಾನು ನಾಡ ಸಂಚಾರ ಮಾಡ್ಬೇಕಲ್ಲಕತ್ತೀನಿ, ದೇಶ ಸಂಚಾರ ಮಾಡ್ಬೇಕಲ್ಲಕತ್ತೀನಿ, ಭಕ್ತರನ್ನ ಉದ್ಧಾರ ಮಾಡ್ಬೇಕಲ್ಲಕತ್ತೀನಿ.
ಏನತ್ರಿಪ್ಪ? ಹಾ, ಹೌದು ಹೌದು.
ನಿನ್ನ ಕೈಯಾಗಿನ ಬೆತ್ತ ಕೊಡು ಮುತ್ಯ ಅಂದ.
ಅವಾಗ ಏನ್ ಹೇಳ್ತಾನ್ರಿ ಮುತ್ತೆ ಅಮೋಘ ಸಿದ್ಧ?
ಅವಾಗ ಮೋಕ್ಷದ ಹೇಳ್ತಾನ, ಮಗನ ಈ ಬೆತ್ತ ಬಿಟ್ಟು ಬ್ಯಾರೆ ಕೇಳಂದ.
ಏನತ್ತ? ಓ ಹಾ.
ಈ ಬೆತ್ತ ನಿನ್ನ ಕೈಯಾಗ ಹೋಯ್ತಂದ್ರ ನಿನ್ನ ಹೊಟ್ಟಿಲೆ ಮಕ್ಕಳೇ ಆಗಲ್ಲ ಅಂತ ಹೇಳ್ದ ಮೋಕ್ಷಿದ್ದ.
ಆದ್ರೂ ಕೂಡ ಏನತ್ತನ್ರಿ?
ಹೊನ್ನಮೊಳೆದ ಹೋಗ್ಸಿದ್ದ ತಾನ, ಮುತ್ಯ ನನಗ ಮಕ್ಕಳಾಗ್ಲಿಕ್ ಬಿಡಲ್ಯಾಕ, ಭಕ್ತರಿಗೆ ಮಕ್ಕಳಾದ್ರೂ ಸಾಕು, ಭಕ್ತರಿಗೆ ಸಿರ್ತಾನ ಸಿಕ್ರು ಸಾಕು, ಭಕ್ತರು ಉದ್ಧಾರ ಆದ್ರೂ ಸಾಕು, ನಿನ್ನ ಕೈಯಾಗಿನ ಬೆತ್ತ ನನಗ ಬೇಕೇ ಬೇಕು ಮುತ್ಯ ಅಂತೇಳಿ ಹಠ ಮಾಡಿ ಬೆತ್ತ ತಗೊಂಡ.
ಏನತ್ತ? ಸಾಕು, ಹೌದು. ಹೌದ್
ಮುಂದೆ ಇವನಿಗೆ ಮಕ್ಕಳೇ ಆಲಿಲ್ಲ.
ಹೌದು ಹೌದು ಹೌದು
ಊರನ ಮಂದಿ ನಿಂದ್ಯಾದ ಮಾತಾಡ್ಲಕತ್ರು ಹೊನಮಳೆದ ಹೋಗ್ಸಿದ್ಗ.
ಹೌದು.
ಮಕ್ಕಳಿರ್ಲಾರ್ದವ್ರು ಹುಟ್ಟು ಬಂಜಿಯರ ಮುಖ ನೋಡಬಾರ್ದು, ಒಟ್ಟಿದ ಕುಳಬಾರ ನೋಡಬಾರ್ದು, ಸಣ್ಣ ಹೈದಿದ ಗಿಡ ನೋಡಬಾರ್ದು ಅಂತೇಳಿ ನಿಂದ್ಯಾದ ಮಾತಾಡ್ಲಕತ್ರು.
ಹಾ. ಹೌದ್
ಆ ಹೊನ್ನಮಳದ ಹೋಗ್ಸಿದ ಹೆಂಡತಿಗೆ ಸಹಿಸ್ಕೊಳ್ಳೋದು ಆಗ್ಲಿಲ್ಲ.
ಹೌದು ಹೌದು ಹೌದು.
ಅವಾಗ ಹೊನ್ನಮಳದ ಹೋಗ್ಸಿದ್ ಹೇಳ್ತಾಳ, ಈ ಬೆತ್ತದಿಂದ ನಮಗ ಮಕ್ಕಳು ಆಗಲ್ಲ, ಅದು
ಏನ್ ಹೇಳ್ತಾಳ್ರಿಪ್ಪ? ಕಷ್ಟ ಬಹಳ ನಡ್ದದ.
ಊರನ ಮಂದಿ ನಿಂತ್ಯಾದ ಮಾತಾಡ್ಲಕತ್ತಾರ, ಗೊಡ್ಡಿ ಅಲ್ಲಕತ್ತಾರ, ಬಂಜಿ ಅಲ್ಲಕತ್ತಾರ, ಕರೆ ಆ ಮಾತು ನನಗ ದಕ್ಕಿಸ್ಕೊಳ್ಳೋದು ಆಗಲ್ಲಾಗ್ಯದ.
ಹೌದು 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 ಹೌದು. ಹಾ.
ಮುತ್ಯನ ಬಲ್ಯಕ್ ಹೋಗಿ ಒಂದೇ ಒಂದು ಫಲಸಂತನ ಬೇಡ್ಕೊಂಡು ಬರೀ ಅಂತ ಹೇಳಿದಳು.
ಹೆಂಡತಿ ಹಠ ಹಿಡ್ಕೊಂಡು ಕೂತಳು.
ಹೆಂಡತಿ ಕೇಳದ ಕೂಡಲೇ ಹೊನ್ನಮಳೆದ ಹೋಗ್ಸಿದ ಮುತ್ಯನ ಬಲ್ಯಕ್ ಬಂದ. ಹೌದು.
ಏನತ್ತಾನ್ರಿಪ್ಪ?
ಮುತ್ಯನ ಬಲ್ಯಕ್ ಬಂದತಾನ, ಮುತ್ಯ ನಾಯೆಲ್ಲ ಮಕ್ಳು ಬ್ಯಾಡ ಅಂತ ಹೇಳಿದ ಕರೆ ಮನ್ಯಾಗ ನನ್ನ ಹೆಂಡತಿ ಮಕ್ಳು ಬೇಕಲ್ಲಕತ್ತಾಳ, ಒಂದೇ ಒಂದು ಫಲಸಂತನ ಕೊಡು ಮುತ್ಯ ಅಂದ.
ಹಾ ಹಾ. ಹೌದು. ಅವಾಗ ಏನ್ ಹೇಳ್ತಾನ್ರಿ ಅಮೋಘ ಸಿದ್ಧ?
ಅವಾಗ ಅಮೋಕ್ಷದ ಹೇಳ್ತಾನ, ಮಗನ ಮೊದಲೇ ನಾನು ಹೇಳಿದ್ದ ನನ್ನ ಕೈಯನ್ನ ಬೆತ್ತ ಯಾವಾಗ ನಿನ್ನ ಕೈಯಾಗ ಹೋಗ್ಯದಂದ ಬಳಕ ನಿನಗೆ ಏನು ಮಾಡಿದ್ರು ಮಕ್ಕಳಾಗಲ್ಲ ಅಂತ ಹೇಳ್ದ.
ಏನತ್ತ? ಹೌದ್.
ಮುತ್ಯಾನ ಮಕ್ಕಳು ಇರ್ಲಾರ್ದೆ ಮನಿಗ್ ಹೋಗಲ್ಲ ಅಂದ.
ಅವಾಗ ಏನ್ ಹೇಳ್ತಾನ್ರಿ?
ಅವಾಗ ಅಮೋಕ್ಷದ ಹೇಳ್ತಾನ, ನಿನಗ ಮಕ್ಕಳಿಲ್ಲ ಖರೆ, ನಿನ್ನ ತಮ್ಮ ಅಚ್ಚೆಗಾಯಿ ಶೀಲಿಸಿದ್ದ ಎಂಟು ಮಂದಿ ಮಕ್ಕಳದಾರ, ಇಂದಾಪುರ ಬುಳ್ಳೋಕ್ಷಿದ ಎಂಟು ಮಂದಿ ಮಕ್ಕಳದಾರ, ಕೊಟ್ರ ತಗೊಂಡು ಬಾ, ಅವ್ರಿಗೆ ಹೇಳಲಾರ್ದೆ ಎತ್ಕೊಂಡು ಬಾ, ನಿನ್ನ ಬೆನ್ನಿಗೆ ನಾ ಇರ್ತೀನಿ ಅಂದ ಅಮೋಕ್ಷಿದ್ದ.
ಏನತ್ತ? ಹೌದು. ಹೌದ್. ಅದಾರ. ಕೊಡ್ಲಿಲ್ಲ ಅಂದ್ರ ಹೌದ್ ಹೌದು. ಯಾಕಾಗಲ್ಲ ಕಂದು.
ಯಾಕಾಗಲ್ಲ ತಿಳಿದುಕೊಂಡು ಅಚ್ಚೆಗಾಯಿ ಹೋದ.
ಏನತ್ತಾನ್ರಿ ಹೋಗಿ?
ಶೀಲಿಸಿದ ತಮ್ಮ ಕೇಳ್ತಾನ, ತಮ್ಮ ನಿನಗೆ ಎಂಟು ಮಂದಿ ಮಕ್ಕಳದಾರ,
ಏನತ್ತ? ಒಂದು ನನಗ್ ಕೊಡುವಪ್ಪ.
ನನಗ ಮಕ್ಕಳಿಲ್ಲ, ಒಂದೇ ಒಂದು ಮಗನಿಗೆ ಕೊಡು ತಮ್ಮ ಅಂದ ಕೂಡಲೇ ಅವಾಗ ತಮ್ಮ ಹೇಳ್ತಾನ, ಹೊಲದಾಗ ಹೊಲ ಕೇಳು ಹೊಲ ಕೊಡ್ತೀನಿ, ಮನ್ಯಾಗ ಮನಿ ಕೇಳು ಮನಿ ಕೊಡ್ತೀನಿ, ಹೊಟ್ಟಿಲೆ ಹುಟ್ಟಿದ ಮಗನಿಗೆ ಹ್ಯಾಂಗ್ ಕೊಡ್ಲಿ, ಮಗನಿಗೆ ಕೊಡಲ್ಲ ಅಂತ ಹೇಳ್ದ.
ಹೌದು. ಏನ್ ಹೇಳ್ತಾನ್ರಿಪ್ಪ? ಕೊಡ್ತೀನಿ, ಕೊಡುದಿಲ್ಲ ಅಂದ. ಹೌದ್ ಹೌದು.
ಅಲ್ಲಿಂದ ಇಂದಾಪುರಕ್ಕೆ ಹೋದ. ಇಂದಾಪುರಕ್ಕೆ ಹೋಗಿ ಬುಳ್ಳೋಕ್ಷದ ಅಣ್ಣ ಕೇಳ್ತಾನ, ಅಣ್ಣ ನಿನಗೆ ಎಂಟು ಮಂದಿ ಮಕ್ಕಳದಾರು, ನನಗ ಒಂದೇ ಒಂದು ಮಗ ಇಲ್ಲ, ಒಂದೇ ಒಂದು ಮಗನಿಗೆ ಕೊಡು ಅಣ್ಣ, ನಾ ತಗೊಂಡು ನಾನು ಸೇವಾ ಕಿಟ್ಕೋತೀನಿ ಅಂದ.
ಏನತ್ತ? ಹೋ ಹೌದಲ್ಲಪ್ಪ. ಹೌದ್.
ಯಾರೋ ಹೊನ್ನಮಳಿದ ಹೋಗ್ಸಿದ್ದ.
ಅವಾಗ ಏನ್ ಹೇಳ್ತಾನ್ರಿಪ್ಪ?
ಅವಾಗ ಅಣ್ಣ ಹೇಳ್ತಾನ, ರೊಕ್ಕ ಕೇಳು, ರೂಪಾಯಿ ಕೇಳು, ಬೆಳ್ಳಿ ಕೇಳು, ಬಂಗಾರ ಕೇಳು, ವಜ್ರ ಕೇಳು, ವೈಡೂರ್ಯ ಕೇಳು,
ಏನತ್ತ? ಏನ್ ಕೇಳ್ತ ಕೇಳು,
ಎಲ್ಲಾ ಕೊಡ್ತೀನಿ ಕರೆ ಹೊಟ್ಟಿಲೆ ಹುಟ್ಟಿದ ಮಗನಿಗೆ ಕೇಳಬೇಡ, ಮಗನಿಗೆ ಕೊಡಲ್ಲ ಅಂತ ಹೇಳ್ದ.
ಹೌದು ಹೌದು ಹೌದು.
ಕೊಡಲ್ಲ ಅಂದ, ಇವನು ಕೊಡಲ್ಲ ಅಂದ, ತಮ್ಮನು ಕೊಡಲ್ಲ ಅಂದ.
ಅವಾಗ ಏನ್ ಮಾಡ್ತಾನ್ರಿಪ್ಪ?
ಮುತ್ಯ ಒಂದು ಮಾತು ಹೇಳ್ಯಾನ, ಕೊಟ್ರ ತಗೊಂಡ್ ಬಾ ಅಂತ ಹೇಳ್ಯಾನ, ಕೊಡ್ಲಿಲ್ಲ ಅಂದ್ರ ಅವ್ರಿಗೆ ಹೇಳಲಾರ್ದೆ ಎತ್ಕೊಂಡು ಬಾ ಅಂದಾನ.
ಏನ್ ಹೇಳ್ತಾನ್ರಿ? ಕೊಡ್ಲಿಲ್ಲ ಅಂದ್ರ? ಹೌದ್.
ನಮ್ಮ ಅಣ್ಣಗೆ ಹೇಳಲಾರ್ದೆ ನಮ್ಮ ಅಣ್ಣನ ಮಗನಿಗೆ ಒಬ್ಬನಿಗೆ ಎತ್ಕೊಂಡು ಹೋಗ್ಬೇಕಂತ ತಿಳಿದುಕೊಂಡು ಆ ಕಡೆ ಈ ಕಡೆ ನೋಡ್ದ.
ಏನ್ ಮಾಡ್ದ?
ಅಣ್ಣನ ಮಗ ಅಂಗಳದಾಗ ಅಂಬಗಲ್ ಹಚ್ಚಿ ಕೂಸು ಸಿದ್ದರಾಯ ಮುತ್ಯ ಆಳಕತ್ತಿದ್ದ.
ಹೌದ್, ಸಾಣದಿತ್ತು.
ಇನ್ನ ಅಂಬಗಲ್ ಹಚ್ತಿದ್ದ ಸಿದ್ದರಾಯ ಮುತ್ಯ, ಅಂಬಗಲ್ ಹಚ್ಚಿ ಆಡ್ತಿದ್ದ.
ಹೌದು
ಈ ಕೂಸಿಗೆ ಒಯ್ಬೇಕಂತ ತಿಳಿದುಕೊಂಡು ಅಣ್ಣಗ ವೈನಿಗೆ ಹೇಳಾರ್ದೆ ಕೂಸಿಗೆ ಹೆಗಲ ಮ್ಯಾಗ ತಗೊಂಡು ಓಡ್ಕೊತ ಹೊಂಟ.
ಹೌದ್ ಹೌದು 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 ಹೌದು.
ಅಣ್ಣ ನೋಡ್ದ,
ನೋಡಿ ಏನತ್ತಾನ್ರಿಪ್ಪ?
ಅಣ್ಣ ನೋಡತ್ತಾನ, ಎಷ್ಟು ನನ್ನ ತಮ್ಮಗ ನಾ ತಿಳಿಸಿ ಹೇಳಿದ್ರು ಕೂಡ ನನ್ನ ತಮ್ಮ ನನ್ನ ಮಾತು ಕೇಳಲಾರ್ದೆ ನನ್ನ ಮಗನಿಗೆ ತಗೊಂಡು ಹೊಂಟಾನಂದ ಬಳಕ
ಹಾ, ಬಿಡಬಾರ್ದಂತ ಹೇಳಿ.
ಇವನಿಗೆ ನನ್ನ ಮಗನ ಬಲ್ಯ ನನ್ನ ಮಗನಿಗೆ ಇವನು ಬಲ್ಯಕ್ಕೆ ಬಿಡಬಾರ್ದು ಅಂತ ತಿಳ್ಕೊಂಡು ಇವನು ಓಡ್ಕೊತ ಬೆನ್ನ ಹತ್ತದ.
ಹೌದ್ ಹೌದು
ಬುಳ್ಳೋಗ್ಸಿದ ಬೆನ್ನ ಹತ್ತದ, ಬುಳ್ಳೋಗ್ಸಿದ ಹೆಂಡತಿ ಬೆನ್ನ ಹತ್ತದಳು.
ಹೌದ್
ಮೂರು ಮಂದಿ ಓಡ್ಲಕತ್ತರು. ಇವ್ರು ಹ್ಯಾಂಗ ಓಡ್ತಾರ ಹಂಗ ಹೊನ್ನಮಳಿದ ಹೋಗ್ಸಿದ್ ಮುಂದಾಗಲ್ಕತ್ತ.
ಹೌದ್ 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 ಹೌದು.
ಏನಲ್ಕತ್ತ?
ಮುಂದಾಗ್ಲಕತ್ತ
ಮುಂದಾಗಲ್ಕತ್ತ. ಬೆಳಗಾವಿ ದಾಟದ್ರು, ಅಥಣಿ ದಾಟದ್ರು.
ಹೌದು.
ಅಥಣಿ ಬಲ್ಯಕ್ ದಾಟಿ ಮುಂದೆ ಐನಾಪುರ ಊರ್ ಹತ್ತು, ಐನಾಪುರ ಬಲ್ಯಕ್ ಒಂದು ಕೆರೆ ಹತ್ತು.
ಕೆರಿ ಹತ್ತು.
ಆ ಕೆರೆ ಬಲ್ಯಕ್ ನಿಂತು ಹೊಳ್ಳಿ ನೋಡ್ದ ಹೊನ್ನಮಳದ ಹೋಗ್ಸಿದ.
ಹಿಂದ್ ಯಾರು ಹೊಂಟಿದ್ರಿಪ್ಪ?
ಹಿಂದ ಅಣ್ಣ ವೈನಿ ಬೆನ್ ಹತ್ತಿದ್ರು.
ಕೂಸಿಗೆ ಬಿಡಲ್ಲ ಅಂತ ಹೇಳಿ
ಈ ಕೂಸಿಗೆ ನನ್ನ ಬಲ್ಯಕ್ಕೆ ಇವ್ರು ಬಿಡಂಗಿಲ್ಲ ಬಾ ತಿಳಿದುಕೊಂಡು ತನ್ನ ಹೆಗಲ ಮ್ಯಾಗಿರ್ತಕ್ಕಂತ ಕೂಸಿಗೆ ಎತ್ತಿ ಒಯ್ದು ಕೆರೆಯಾಗ ಒಕ್ಕಾಡ್ದ.
ಏನು ಮಾಡ್ದ? ಹೌದು, ಕೆರೆಯಾಗ ಕೆರೆಯಾಗ ಐನಾಪುರ್ ಕೆರೆಯಾಗ.
ಎಲ್ಲಿ ಒಕ್ಕಾಡ್ದ? ಐನಾಪುರ ಕೆರೆಯಾಗ ಒಕ್ಕಾಡ್ದ.
ಹೌದ್.
ಅವಾಗ ಬುಳ್ಳೋಗ್ಸಿದ ಎತ್ತಾನ, ಏ ನನ್ನ ಮಗನಿಗೆ ಯಾಕೆ ಕೆರೆಯಾಗ ಒಕ್ಕಾಡ್ದ ಅಂತ ಕೇಳ್ದ.
ಏನತ್ತಾನ್ರಿಪ್ಪ? ಹೌದು.
ಅವಾಗ ಹೊನ್ನಮಳದ ಹೋಗ್ಸಿದ್ ಹೇಳ್ತಾನ, ನಿನ್ನ ಮಗನೇ ಅದನ್ನ ಸಿದ್ದರಾಯ ಮುತ್ಯ, ನೀ ಕರೆದ್ರ ನಿನ್ನ ಮಾತಿಗೆ ಬಂದಂದ್ರ ನೀ ಕರ್ಕೊಂಡು ಹೋಗು, ನನ್ನ ಮಾತಿಗೆ ಬಂದಂದ್ರ ನನ್ನ ಬಲ್ಲಿ ಹಾಕಿರ್ತಾನೆ ಈ ಮಗ ಅಂತ ಹೇಳ್ದ.
ಏನ್ ಹೇಳ್ತಾನ್ರಿಪ್ಪ? ಹೌದು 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 ಹೌದು.
ಅವಾಗ ಹೊಟ್ಟಿಲೆ ಹುಟ್ಟಿ ಯಾರು ಹಡ್ದಿರ್ತಕ್ಕಂಥ ತಂದಿ ಬುಳ್ಳೋಗ್ಸಿದ್ ಒದರ್ತಾನ, ಮಗ ಸಿದ್ದರಾಯ ಮುತ್ಯ ಬಾ ಮ್ಯಾಗಂದ.
ಏನತ್ತ? ಹೌದು
ಮೂರು ಮಾತು ಕರ್ದ, ತಂದಿ ಮಾತಿಗೆ ಮಗ ಬರ್ಲಿಲ್ಲ.
ಹೌದು ಹೌದು.
ಹೊನ್ನಮಳದ ಹೋಗ್ಸಿದ್ ಒಂದೇ ಒಂದು ಮಾತು ಕರ್ದ, ಮಗನ ಸಿದ್ದರಾಯ ಮುತ್ಯ ಮ್ಯಾಗ ಬಾ ಅಂತೇಳಿ ಕೈಯಾಗಿನ ಬೆತ್ತ ಕೆರೆಯಾಗ ಒಕ್ಕಡ್ದ.
ಏನತ್ತ?
ಅದೇ ಬೆತ್ತ ಹಿಡ್ಕೊಂಡು ಸಿದ್ದರಾಯ ಮುತ್ಯ ಮ್ಯಾಗ ಬಂದ.
ಹೌದು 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 ಹೌದು. ಏನ್ ಸಿದ್ಧಾಟಿಗೆ ಮಾತ್ರಿ?
ಅಂಬಗಲ್ ಹಚ್ಚಿ ಕೂಸ ಆಡೋದು ಆ ಕೆರೆಯಂದು ಬೆತ್ತ ಹಿಡ್ಕೊಂಡು ಮ್ಯಾಗ ಬಂದ.
ಹೌದು. ಹೌದು.
ತಂದಿಗೆ ಮಗ ಸಿಗ್ಲಿಲ್ಲ.
ಹಾ ಹಾ.
ಆ ಹೊನ್ನಮಾಳದ ಹೋಗ್ಸಿದಾಗ ಸಿದ್ದರಾಯ ಮುತ್ಯ ಸಿಕ್ಕ.
ಹೌದು. ಹೌದು.
ಇಲ್ಲಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪ್ರಶ್ನೆ ಏನು ಕೇಳ್ದಂತ ಕೇಳಿದ್ರ, ಕೈಲಾಸದಿಂದ ಯೋಗಿನಾದ ಮೋಕ್ಷಿದೇಶ್ವರ ಮಳಿ ಕೀಲಿ ಬೆಳಿ ಕೀಲಿ ಬಡವುಗ ಭಾಗ್ಯ ಬಂಜಿಗ ಮಕ್ಕಳು ಹೋಮದ ಕಂಬಳಿ ನಿಯಮದ ಬೆತ್ತ ಪ್ರಸಾದ ಗಂಟ ತಗೊಂಡು ಮರ್ತ್ಯ ಲೋಕಕ್ಕೆ ಬಂದ.
ಏನ್ ಕೇಳಿದ್ರಿಪ್ಪ? ಹೌದು. ಹಾ.
ಮಾಯದ ಮಗ ಮಾಧುಲಿಂಗಗ ಪ್ರಸಾದ ಗಂಟು ಕೊಟ್ಟ.
ಕೊಟ್ಟ.
ತೇರ್ವಾಡ ಮಂಗ್ರಾಯಿಗೆ ಹೋಮದ ಕಂಬಳಿ ಕೊಟ್ಟ.
ಕೊಟ್ಟ ಕೊಟ್ಟ.
ಕರಣಿ ಮಲಕಾರ್ಸಿದಾಗ ನೇಮದ ಬೆತ್ತ ಕೊಟ್ಟ.
ಹೌದು.
ಏನ್ ಕೊಟ್ಟ?
ನೇಮದ ಬೆತ್ತ ಕೊಟ್ಟ.
ನೇಮದ ಬೆತ್ತ ಕೊಟ್ಟ.
ಹೌದಾ?
ಇಲ್ಲಿ ಹೊನ್ನಮಾಳದ ಹೋಗ್ಸಿದ ಮೊಮ್ಮಗನು ಮುತ್ಯನ ಕೈಯನ್ನು ಬೆತ್ತ ಬೇಡನ, ಆ ಬೆತ್ತ ಮುತ್ಯನ ಬಲಕ ಎಲ್ಲಿದಿಂದ ಬಂದಿತ್ತು?
ಎಲ್ಲಿದಿಂದ ಬಂದಿತ್ತು?
ಇದು ಸಣ್ಣ ಪ್ರಶ್ನೆ ಐತಿ ಇದು.
ಐತಿ.
ಇದು ಸಣ್ಣ ಪ್ರಶ್ನೆ ಐತಿ.
ಸಣ್ಣ ಪ್ರಶ್ನೆ ಐತಿ. ಹೌದು.
ಸಣ್ಣ ಮಕ್ಕಳು ಹೇಳುವಂತ ಅನುಸಾರ ಐತಿ ಇದು.
ಸರ್ ಹೇಳ್ತಾರಂತ
ಆ ನಮ್ಮ ಸರ್ ಅವ್ರು ಹೇಳ್ತಾರಂತಕ್ಕಂಥದ್ದು ಮಾತು ಹೇಳಿ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಆಡಿ ನಮ್ಮ ಉಭಯ ತಂಡದವ್ರಿಗೆ ಪಾಳಿ ಹೋಗ್ತದ.
ಹೇಳಿ. ಯಥಾ ಪ್ರಕಾರ ಸಭಾ.
ನೀವು ಏನು ಮಾತು ಹೇಳ್ರಿ, ನೀವು ಏನ್ ಹಾಡಿದ್ರು ಕೂಡ ನಮ್ಮ ತಾಲೂಕ ದಕ್ಕಸ್ಕೋತದ, ಎತ್ತಿ ಹಿಡಿತದ.
ಎತ್ ಹಿಡ್ಕೋತಾವ. ಹೌದಾ?